ಪ್ರೋಗ್ರಾಮಲ್ಲಿ ಉದುರಿಸಿದ್ದ ಮುತ್ತುಗಳಿದೆಯಲ್ಲ,
ಹ್ಞೂ ಹ್ಞೂ ಹೌದು ಸರ್.
ಹಾಂ, ನಿಜವಾಗ್ಲೂ ಹೇಳ್ತೀನಿ, ನೀನು ಬೆಂಗಳೂರಿಗೆ ಬಂದರೆ ಗ್ಯಾರಂಟಿ ಹತ್ತು ಜನನ ಕರ್ಕೊಂಬಂದು ನಿನ್ನ ಮೂತಿನ ಜಜ್ಜಿಬಿಡ್ತೀನಿ, ಗ್ಯಾರಂಟಿ.
ಹ್ಞೂ
ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಲಿ ನನ್ನ ಮೇಲೆ.
ಹೌದು, ಬಳಸಿರುವಂಥ ಪದಗಳೇ ಹಂಗಿದ್ವು.
ಅಂತ ಮಾತುಗಳು
ನೀ ಬಂದರೆ, ಇಲ್ಲದೆ ನೀನು ಬರೋ ದಿನ ನಾನು ಹೇಳ್ತೀನಿ ಜಜ್ಜಿ ಅವನು ಮೂತಿನ ಅಂತ. ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಕೊಳ್ಳಿ,
ಹ್ಞೂ
ಅಡ್ವಾನ್ಸಾಗಿ ಹೇಳಿರೋಣ ಬೇಕಾದ್ರೆ ಇದನ್ನು ಜಜ್ಜಿಬಿಡೋಣ ಹಂಗೇನೆ. ಅವನು ಆಡಿರೋ ಮಾತುಗಳಿಗೆ I repeat, ನೀನು ಬೆಂಗಳೂರಿಗೆ ಬಂದರೆ ನೀನು ಮೂತಿನ ಜಜ್ಜಿಬಿಡ್ಬೇಕಲ್ಲೇ. ಇನ್ನೊಂದು ಸರಿ ಯೂಟ್ಯೂಬಲ್ಲಿ ನಿನ್ನ ಮುಖ ಕಾಣಬಾರ್ದು.
ಅವರ ಫಾಲೋವರ್ಸ್ಗಳು ಜಾಸ್ತಿ ಆಗಿದ್ದಕ್ಕೆ ಈ ರೀತಿಯಾಗಿ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ ಸರ್.
ಫಾಲೋಯರ್ ಅಂತೆ, ಫಾಲೋಯರ್ಗಳು ಬಾ ಅನ್ಬೇಕು. ಇದು ಈ ಈ ಆ್ಯಟಿಟ್ಯೂಡ್ ಇದ್ದಿದ್ದಿದ್ರೆ ಇಂತಹ ಜಂತುಳುಗಳು ಇರ್ತಿರ್ಲಿಲ್ಲ.
ಹ್ಞೂ
ಅದಿಲ್ಲ. ಹಾಗಾಗಿ ಯಾರೇನು ಬೇಕಾದ್ರೂ ಮಾಡ್ಬೋದು ಈ ದೇಶದಲ್ಲಿ, ಯಾರೇನು ಬೇಕಾದ್ರೂ ಮಾಡ್ಬೋದು.
ಯಾರೇನು ಬೇಕಾದ್ರೂ ಅಂದ್ಕೊಳ್ಬೋದು.
ಹ್ಞೂ
ಅವನದು ಹೇಳಿದ್ನಲ್ಲ, ಅವನು ಅವನು ತಾಯಿ ಮತ್ತು ತಂದೆಗೆ ಸಂಬಂಧಪಟ್ಟಿದ್ದ ಕಾಮೆಂಟ್ರಿ ಹಾಕಿರೋದು.
ಹ್ಞೂ ಹೌದು,
ಅದಕ್ಕೆ ನಾನು ಹೇಳಿದ್ದಿದ್ದು, ಯಾಕೆ ರಂಗನಾಥ್ ಹಂಗೆ ಹೇಳ್ಬಿಟ್ರು, ಯಾವತ್ತೂ ಹೇಳದೇ ಇದ್ದವರು ಕಾನೂನು ಕೈಗೆ ತಗೊಳ್ಳೋ ವಿಚಾರದಲ್ಲಿ ಅವ್ರು ಭಾಳ ಕೇರ್ಫುಲ್ ಆಗಿರ್ತಾರಲ್ಲ,
ಪ್ರವೋಕ್ ಮಾಡಲ್ಲ.
ಹೇಳಲ್ಲ ಯಾವತ್ತೂ ಅಂತ.
ಮಾತಾಡಲ್ಲ ಸರ್ ನೀವು.
ಅವನು ತಾಯಿ ಮತ್ತು ತಂದೆಯ ವಿಚಾರಕ್ಕೆ ಬಂದಾಗ ಹೇಳಿರೋದು. ಅದಕ್ಕೆ ನಾ ಈ ರಿಪೀಟ್, ಅವನು ಬೆಂಗಳೂರಿಗೆ ಬರೋದನ್ನು ಕಾಯಲೇಬೇಕು, ನಾವು
ಹ್ಞೂ
ಕಾಯಲೇಬೇಕು. ಕಾಲಿಡ್ ಕೂಡ್ದವನು ಇಟ್ಟರೆ ಕಾಲು ಮುರಿಬೇಕು ಅಲ್ಲೇ ಅವನಿಗೆ. ಅದು ಯಾವ ಕೇಸ್ ಬೀಳುತ್ತೆ ಬಿದ್ದೋಗ್ಲಿ, ನೋಡ ಬಿಡೋಣ ಅದೇನಾಗತ್ತೆ ಅಂತ. ಇಂಥ ಹುಳುಗಳನ್ನು ಬಿಟ್ಕೊಳ್ಳೋ ಬದಲು ಕಾನೂನು ಹೆಸರಿನಲ್ಲಿ ಖತಮ್ ಮಾಡಿಬಿಡ್ಬೇಕು ಹಂಗಂಗೇನೆ. ಕಂತ್ರಿಗಳನ್ನು ತೊಗೊಂಬಂದು, ಯೂಟ್ಯೂಬರ್ಗಳಂತೆ, ಇನ್ಫ್ಲೂಯೆನ್ಸರ್ಗಳಂತೆ, ಅಯೋಗ್ಯರನ್ನ ತೊಗೊಂಬಂದು ಒಳ್ಳೆಯವ್ರನ್ನ ಬಿಟ್ಟು.
ಹ್ಞೂ ಎಸ್,
ಯಾಕಂದ್ರೆ ಅದರಲ್ಲೂ ಪಾಪ ತುಂಬ ಒಳ್ಳೆಯವರಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ ಕೆಲವರೆಲ್ಲ ಪಾಪ.
ಒಳ್ಳೆಯವರಿದೆ ಮಾಡ್ತೀವಿ. ಎಸ್.
ಜೋಕ್ ಅಂತೆ ಜೋಕ್, ನಾಲ್ಗೆ ಕತ್ತರಿಸ್ಬೇಕು ಅವನಿಗೆ, ಜೋಕರ್ ಅಂತೆ ಜೋಕ್.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.